ಹಲೋ ಗೈಸ್, ನಮಸ್ಕಾರ. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋ ಶೇರ್ ಮಾಡಿ, ಅವ್ರಿಗೆ ಕೂಡ ಈ ವಿಡಿಯೋ ನೋಡಲಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's go. ಹಾಗೆ ನಮ್ಮ ಫ್ರೆಂಡ್ ಟೀಮೇಟ್ಗೆ ರಿವೈವ್ ಮಾಡಿಬಿಟ್ಟು ಇಲ್ಲಿ ಹೊರಗಡೆ ಬರ್ತಾ ಇದ್ದಂಗೆ ಎನಿಮಿ ಬಂದ. ಅಷ್ಟರಲ್ಲಿ ಗೊತ್ತಾಗಲಿಲ್ಲ ನನಗೆ ಎಲ್ಲಿಂದ ಹೊಡಿತಾವನೆ ಅಂತ, ಆಮೇಲೆ ಗೊತ್ತಾಯಿತು. ನೋಡೋಣ ನಮಗೆ ಹಿಂಗೆ ಎನಿಮಿ ಹೊರಗೆ ಬರ್ತಾನ, ಆಮೇಲೆ ನೆಕ್ಸ್ಟ್ ಲೆವೆಲ್ ಹೆಡ್ ಶಾಟ್ ಅಂತಲೇ ಹೇಳ್ಬೋದು. ಎಸ್ ನೋಡಿ ಯಾವ ಥರ 122 122 headshot ಅವನಿಗೆ ಮುಗಿಸ್ಬಿಟ್ಟು ಆಮೇಲೆ ನಾವು ಮತ್ತೆ ಹೋಗೋಣ. ಅಲ್ಲಿಂದ ಇಲ್ಲಿ ಬಂದೆ, ಇಲ್ಲಿಂದ ಒಂದು ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ನೀವೇ ನೋಡ್ಬೋದು, ಇಲ್ಲಿ ಯೂಸ್ ಮಾಡ್ಕೊಂಡು ಅದು ಇಲ್ಲಿ ಮೇಲ್ಗಡೆ ಕೂತು ಹೊಡೆಯೋಣ ಅಂತ ಇಲ್ಲಿ ಮೇಲ್ಗಡೆ ಬಂದೆ. ಓ, ಯಾರಾದರೂ ಎನಿಮಿ ಬರ್ಬೋದು ಅಂತ ಕಾಯ್ತಾ ಇದ್ದೆ. ಆ ಕಡೆ ಈ ಕಡೆ ಅಲ್ಲಿ ಮೇಲ್ಗಡೆ ಯಾರಾದರೂ ಹೋಗಿದಾರ ಅಂತ ನೋಡಿದೆ, ಯಾರೂ ಹೋಗಿತ್ಲ. ಪರವಾಗಿಲ್ಲ, ಅವರು ಎಷ್ಟೊತ್ತನ ಬರ್ತಾರೆ ಅಷ್ಟೊತ್ತನ ವೇಟ್ ಮಾಡಿ ಹೊಡಿಬೇಕು ಅಂತ ಇದ್ದೆ. ಯಾರಾದರೂ ಎನಿಮಿ ಇರ್ಬೋದಾ? ಎನಿಮಿ ಬರೋ ತನಕ ಒಂದು ಮಾತು ಹೇಳ್ತೇನೆ ಕೇಳಿಸ್ಕೊಳ್ಳಿ. ಏನಪ್ಪ ಅಂದರೆ ನಮಗೂ ಕೂಡ ಸಪೋರ್ಟ್ ಮಾಡಿ, ಹೊಸಬರಿಗೆ ಸಪೋರ್ಟ್ ಮಾಡಿ ಅಂತಲೇ ಹೇಳ್ತೀನಿ. ಹಾಗೆ ಹೊಸಬರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ತುಂಬ ಜನರು ಯೂಟ್ಯೂಬಲ್ಲಿ ಕಷ್ಟಪಡ್ತಾ ಇದ್ದಾರೆ, ಸಪೋರ್ಟ್ ಮಾಡಿ. ನಾನು ಕೂಡ ತುಂಬ ಕಷ್ಟಪಡ್ತಾ ಇದ್ದೀನಿ. ಅಷ್ಟರಲ್ಲಿ ನೋಡಿ ಎನಿಮಿ ಬಂದ, ಅಷ್ಟರಲ್ಲಿ ಅವನಿಗೆ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಮತ್ತೊಬ್ಬ ಎನಿಮಿ ಕಾಣಿಸ್ತಾ ಅವನಿಗೆ ಕೂಡ ಫೈಟ್ ಕೊಟ್ಟೆ. ಆದರೆ ಅವನು ತಪ್ಪಿಸ್ಕೊಂಡ್ಬಿಟ್ಟ ಜಸ್ಟ್ ಒಂದು ಏಟಲ್ಲಿ ಅಂತಲೇ ಹೇಳ್ಬೋದು. ಓ, ಇಲ್ಲಿ ಒಬ್ಬ ಯಾವ ವಾಲ್ ಹಾಕೊಂಡು ಕಡೆ ಎನಿಮಿ ಇದ್ದಂತ ಕಾಣಿಸುತ್ತೆ, ಆದರೆ ನನಗೆ ನೋಡಿಲ್ಲ ಅವ. ಆದರೆ ಈ ಕಡೆಯಿಂದ ನಾನು ಹೆಡ್ ಶಾಟ್ ಅಂತಾನೆ ಹೊಡೆದು ಬಿಟ್ಟೆ. ಅಷ್ಟರಲ್ಲಿ ಎನಿಮಿ ಬಂದ ಮತ್ತೊಬ್ಬ ಅಲ್ಲಿ ಅವನಿಗೆ ಕೂಡ ಡೌನ್ ಮಾಡ್ಕೊಂಡ್ಬಿಟ್ಟು ಪರವಾಗಿಲ್ಲ, ಅವ ಕವರಿಗೆ ಹೋದ. ಅಲ್ಲೇನು ರಿವೈವ್ ಮಾಡಲು ಬರೋದಿಲ್ಲ ಅಂತ ಗೊತ್ತಿತ್ತು. ಹಾಗಾಗಿ ಮತ್ತೆ ಇಲ್ಲಿ ನೋಡ್ಬೋದು ಇಬ್ಬರು ಎನಿಮಿ ಆ ಕಡೆಯಿಂದ ಫೈಟ್ ಕೊಟ್ಟು ಅವನಿಗೆ ಕೂಡ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಇವನಿಗೆ ಕೂಡ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಅವ ಡೌನ್ ಆಗಿದ್ದಾನೆ ಅಂತ ಕಾಣಿಸುತ್ತೆ. ಒಬ್ಬ ಕ್ಲಿಯರ್ ಆದವನೇ, ಇನ್ನೂ ಎರಡು ಡೌನ್ ಇದ್ದಾರೆ ಅಂತ ಅನಿಸುತ್ತೆ. ಓ, ಮತ್ತೊಬ್ಬ ಎನಿಮಿ ಬಂದ, ಅವನಿಗೆ ಕೂಡ ಹೊಡೆದ್ಬಿಟ್ಟು ಟೀಮಿಗೆ ಖಲಾಸ್ ಆಯಿತು ಅವ್ರದ್ದು ಅಂತಾನೆ ಹೇಳ್ಬೋದು. ಮತ್ತು ಯಾರಾದರೂ ಎನಿಮಿ ಇರ್ಬೋದು ಅಂತ ನೋಡ್ಬೋದು. ಆದರೆ ಇಲ್ಲಿ ಒಬ್ಬ ಎನಿಮಿ ಇದ್ದಾದರೆ ಸ್ವಲ್ಪ ಹೊರಗಡೆ ಬಂದರೆ ಕೆಳಗೆ ಬೀಳ್ತೀನಿ, ಆಚೆಗಡೆ ಬಂದರೆ ಕೆಳಗೆ ಬೀಳ್ತೀನಿ. ಗೊತ್ತಿತ್ತು ನನಗೆ. ಆದಷ್ಟು ಟ್ರೈ ಮಾಡೋಣ ಅವನಿಗೆ ಹೊಡೆಯಲು ಅಂತ ನೋಡ್ತಾ ಇದ್ದೆ, ಆದರೆ ಆಗ್ತಾ ಇಲ್ಲ. ಪರವಾಗಿಲ್ಲ, ಮತ್ತೆ ಯಾರಾದರೂ ಎನಿಮಿ ಇರ್ಬೋದು ಅಂತ ನೋಡ್ತಾ ಇದ್ದೆ, ಯಾರಾದರೂ ಇರ್ಬೋದಾ ಅಂತ. ಅಷ್ಟರಲ್ಲಿ ನಮ್ಮ ಟೀಮ್ ಎಲ್ಲ ಹೋಗ್ಬಿಟ್ರು, ನಾನು ಒಬ್ಬನೇ ಉಳ್ಕೊಂಡಿದ್ದೆ. ಈಗ ರಿವೈವ್ ಮಾಡಲು ಆಗಲು ಸಾಧ್ಯವೇ ಇಲ್ಲ, ಯಾಕಂದರೆ ಇದನ್ನು ತುಂಬ ದೂರವಿದೆ ರಿವೈವ್ ಮಾಡಲು. ಪರವಾಗಿಲ್ಲ, ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಇಲ್ಲೇ ವೇಟ್ ಮಾಡಿ ಅಂತ ಇದೆ. ಅಷ್ಟರಲ್ಲಿ ಸ್ವಲ್ಪ ಸೈಡ್ ಬರೋಣ ಅಂತ ಇದೆ, ಅಷ್ಟರಲ್ಲಿ ಕೆಳಗೆ ಬಿದ್ದು ಬಿಟ್ಟೆ. ಅಷ್ಟರಲ್ಲಿ ಜೂನ್ ಕೂಡ ಬಂತು, ಹಾಗೆ ಅಲ್ಲಿ ಎನ್ಮಿ ಕೂಡ ಇದ್ದ. ನಾನು ಏನು ತಪ್ಪು ಮಾಡಿದೆ ಗೊತ್ತಾ? ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಒಂದು ಫೈಟ್ ಕೊಡ್ತೀನಿ. ಇದೇ ಫೈಟ್ ನಾನು ಮಾಡಬಾರ್ದಾಗಿತ್ತು, ಇಲ್ಲಾಂದರೆ ಅವರು ಹೊಡೆಯೋದಿಲ್ಲ ಅಂತ ಹೊಡಿತಿಲ್ಲ ಅಂತ ಅನಿಸುತ್ತೆ. ಆದರೆ ಪರವಾಗಿಲ್ಲ, ಫೈಟ್ ಕೊಟ್ಟರು ಆಲ್ಮೋಸ್ಟ್ ಹೋಗ್ಬಿಟ್ಟಿದೆ. ಇಲ್ಲಿ ನನಗೆ ಹೊಡಿತಾರೆ ಹೀಗೆ ಅಂತ ನೀವೇ ನೋಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಆದಷ್ಟು ಬೇಗ ಆದಷ್ಟು ಬೇಗ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friends.